ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಹಣ್ಣುಗಳ ರಾಣಿ ಎಂದು ಯಾವ ಹಣ್ಣನ್ನು ಕರೆಯುತ್ತಾರೆ? ಆಪ್ಷನ್ಸ್: ಎ ಲಿಚಿ, ಬಿ ಸಪೋಟ, ಸಿ ದ್ರಾಕ್ಷಿ, ಡಿ ಕಿತ್ತಳೆ. ಆನ್ಸರ್ is A lychee. ಎರಡನೇ ಪ್ರಶ್ನೆ, ಯಾವ ಜೀವಿಗೆ ಹಲ್ಲುಗಳು ಶಾಶ್ವತವಾಗಿ ಬೆಳೆಯುತ್ತಲೇ ಇರುತ್ತದೆ? ಆಪ್ಷನ್ಸ್: ಎ ಹಾವು, ಬಿ ಸಿಂಹ, ಸಿ ಇಲಿ, ಡಿ ಕುದುರೆ. ಆನ್ಸರ್ is C ಇಲಿ. ಮೂರನೇ ಪ್ರಶ್ನೆ, ಯಾವ ಹಕ್ಕಿಗೆ ಕೋಗಿಲೆಗಿಂತ ಸಿಹಿಯಾದ ಧ್ವನಿ ಇದೆ? ಆಪ್ಷನ್ಸ್: ಎ ನೈಟಿಂಗೇಲ್ಸ್, ಬಿ ಮೈನಾ, ಸಿ ಕಿವಿ, ಡಿ ಮಿಂಚುಳ್ಳಿ. ಆನ್ಸರ್ is A nightingales. ನಾಲ್ಕನೇ ಪ್ರಶ್ನೆ, ಅಳಿಲಿನ ಆಯಸ್ಸು ಎಷ್ಟು ವರ್ಷ? ಆಪ್ಷನ್ಸ್: ಎ 3 ವರ್ಷ, ಬಿ 6 ವರ್ಷ, ಸಿ 9 ವರ್ಷ, ಡಿ 12 ವರ್ಷ. ಆನ್ಸರ್ is C 9 ವರ್ಷ. ಐದನೇ ಪ್ರಶ್ನೆ, ಭಾರತೀಯ ಆನೆಗೆ ಎಷ್ಟು ವರ್ಷ ಆಯಸ್ಸು? ಆಪ್ಷನ್ಸ್: ಎ 100 ವರ್ಷ, ಬಿ 70 ವರ್ಷ, ಸಿ 50 ವರ್ಷ, ಡಿ 80 ವರ್ಷ. ಆನ್ಸರ್ is B 70 ವರ್ಷ. ಆರನೇ ಪ್ರಶ್ನೆ, ಅತಿ ಹೆಚ್ಚು ಕಾಲ ಬದುಕುವ ಹಕ್ಕಿ ಯಾವುದು? ಆಪ್ಷನ್ಸ್: ಎ ಹದ್ದು, ಬಿ ಪಾರಿವಾಳ, ಸಿ ಗುಬ್ಬಚ್ಚಿ, ಡಿ ಗೂಬೆ. ಆನ್ಸರ್ is A ಹದ್ದು. ಏಳನೇ ಪ್ರಶ್ನೆ, ಯಾವ ಪ್ರಾಣಿಯನ್ನು ಮನುಷ್ಯನ ಅತ್ಯುನ್ನತ ಸ್ನೇಹಿತ ಎಂದು ಪರಿಗಣಿಸಲಾಗುತ್ತದೆ? ಆಪ್ಷನ್ಸ್: ಎ ಹಸು, ಬಿ ಕುದುರೆ, ಸಿ ನಾಯಿ, ಡಿ ಬೆಕ್ಕು. ಆನ್ಸರ್ is C ನಾಯಿ. ಎಂಟನೇ ಪ್ರಶ್ನೆ, ಅತಿ ದೊಡ್ಡ ಪೊಲೀಸ್ ಪಡೆಯನ್ನು ಹೊಂದಿರುವ ದೇಶ ಯಾವುದು? ಆಪ್ಷನ್ಸ್: ಎ ಭಾರತ, B America, C Brazil, D China.
Answer is D China. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.